ವೇದವ ತಂದು ವಿಧಿಗೀವಂದೆ ನೀ ಸಾಧು ಜನರ ಸಲಹಲಿ ಬಂದೆ. ವೇದವ ತಂದು ವಿಧಿಗೀವಂದೆ ನೀ ಸಾಧು ಜನರ ಸಲಹಲಿ ಬಂದೆ. ಮೋದದಿಂದೆಮ್ಮ ಮನದಿ ನಿಂದೆ ನೀ ಬಾಧಿಪ ದುರಿತ ತತಿಯ ಕೊಂದೆ. ಮೋದದಿಂದೆಮ್ಮ ಮನದಿ ನಿಂದೆ ನೀ ಬಾಧಿಪ ದುರಿತ ತತಿಯ ಕೊಂದೆ. ವೇದವ ತಂದು ವಿಧಿಗೀವಂದೆ ನೀ ಸಾಧು ಜನರ ಸಲಹಲಿ ಬಂದೆ. ವೇದವ ತಂದು ವಿಧಿಗೀವಂದೆ ನೀ ಸಾಧು ಜನರ ಸಲಹಲಿ ಬಂದೆ. ಸಕಲ ಸುರರಿಗೆ ಶಿರೋರನ್ನಾನಿ ಅಕಳಂಕಾಶ್ರಿತ ಜನಮಾನ್ಯ. ಸಕಲ ಸುರರಿಗೆ ಶಿರೋರನ್ನಾನಿ ಅಕಳಂಕಾಶ್ರಿತ ಜನಮಾನ್ಯ. ನಿಖಿಲ ನಿಗಮನಿಕರದಿ ವರ್ಣ್ಯಾನಿ ಕರುಣಾಕಟಾಕ್ಷದಿ ನೋಡೆನ್ನ. ನಿಖಿಲ ನಿಗಮನಿಕರದಿ ವರ್ಣ್ಯಾನಿ ಕರುಣಾಕಟಾಕ್ಷದಿ ನೋಡೆನ್ನ. ವೇದವ ತಂದು ವಿಧಿಗೀವಂದೆ ನೀ ಸಾಧು ಜನರ ಸಲಹಲಿ ಬಂದೆ. ವೇದವ ತಂದು ವಿಧಿಗೀವಂದೆ ನೀ ಸಾಧು ಜನರ ಸಲಹಲಿ ಬಂದೆ. ಕೈವಲ್ಯ ಪದವಿಯ ಕೊಡಬಲ್ಲ ನಿನ್ನ ಸೇವಿಪ ಸುಜನರಿಗೆ ಎಣೆಯಿಲ್ಲ. ಕೈವಲ್ಯ ಪದವಿಯ ಕೊಡಬಲ್ಲ ನಿನ್ನ ಸೇವಿಪ ಸುಜನರಿಗೆ ಎಣೆಯಿಲ್ಲ. ಭಾವಜ ಕೋಟಿಯಿಂದತಿ ಚಲ್ವಾನಿ ಶ್ರೀವನಿತೆಗೆ ಸಿಲುಕುವನಲ್ಲ. ಭಾವಜ ಕೋಟಿಯಿಂದತಿ ಚಲ್ವಾನಿ ಶ್ರೀವನಿತೆಗೆ ಸಿಲುಕುವನಲ್ಲ. ವೇದವ ತಂದು ವಿಧಿಗೀವಂದೆ ನೀ ಸಾಧು ಜನರ ಸಲಹಲಿ ಬಂದೆ. ವೇದವ ತಂದು ವಿಧಿಗೀವಂದೆ ನೀ ಸಾಧು ಜನರ ಸಲಹಲಿ ಬಂದೆ.
ಹಯವದನ ಹೃದಯ ಸದನ ಜಯ ಶಶಿವರ್ಣ ಜಗತಿ ಪೂರ್ಣ. ಹಯವದನ ಹೃದಯ ಸದನ ಜಯ ಶಶಿವರ್ಣ ಜಗತಿ ಪೂರ್ಣ. ಭಯಹರ ಭಾಸುರ ಸಿರಿಚರಣ ನಿನ್ನ ದಯಪಾತ್ರಾನುದ್ಧರಿಸೆನ್ನ. ಭಯಹರ ಭಾಸುರ ಸಿರಿಚರಣ ನಿನ್ನ ದಯಪಾತ್ರಾನುದ್ಧರಿಸೆನ್ನ. ವೇದವ ತಂದು ವಿಧಿಗೀವಂದೆ ನೀ ಸಾಧು ಜನರ ಸಲಹಲಿ ಬಂದೆ. ಮೋದದಿಂದೆಮ್ಮ ಮನದಿ ನಿಂದೆ ನೀ ಬಾಧಿಪ ದುರಿತ ಸತಿಯ ಕೊಂದೆ. ವೇದವ ತಂದು ವಿಧಿಗೀವಂದೆ ನೀ ಸಾಧು ಜನರ ಸಲಹಲಿ ಬಂದೆ. ವೇದವ ತಂದು ವಿಧಿಗೀವಂದೆ ನೀ ಸಾಧು ಜನರ ಸಲಹಲಿ ಬಂದೆ. ಸಾಧು ಜನರ ಸಲಹಲಿ ಬಂದೆ.